ಸ್ನೇಹಿತರೆ, ನಾಳೆ ಏಪ್ರಿಲ್ 27ನೇ ತಾರೀಕು ಭಾನುವಾರದ ದಿನ. ಈ ದಿನ ಅಮಾವಾಸ್ಯೆ ಇದೆ. ಈ ಅಮಾವಾಸ್ಯೆಯನ್ನ ಚೈತ್ರ ಅಮಾವಾಸ್ಯೆ ಅಂತ ಕರೀತಾರೆ ಸ್ನೇಹಿತರೆ. ಈ ಭಾನುವಾರದ ದಿನ ಅಮಾವಾಸ್ಯೆ ಬಂತು ಅಂದರೆ ಅದಕ್ಕೆ ವಿಶೇಷವಾದಂಥ ಶಕ್ತಿ ಇದೆ, ಅತೀಂದ್ರಿಯ ಶಕ್ತಿ ಇದೆ ಅಂತ ಹೇಳಲಾಗುತ್ತೆ. ಇಂತಹ ಅಮಾವಾಸ್ಯೆಗೋಸ್ಕರನೇ ಯೋಗಿಗಳು, ಸಿದ್ಧಿಗಳು, ಹಾಗೆ ವಾಮಾಚಾರ ಮಾಡುವಂಥವ್ರು, ಮಂತ್ರಗಾರಿಕೆ ಮಾಡುವಂಥವ್ರು, ತಂತ್ರಗಾರಿಕೆ ಮಾಡುವಂಥವ್ರು ವಿಶೇಷವಾಗಿ ಯಾವುದಾದ್ರೂ ಸಿದ್ಧಿಸ್ಕೊಳ್ಬೇಕು ಅಂದರೆ, ಜಪತಪಗಳನ್ನು ಸಿದ್ಧಿಸ್ಕೊಳ್ಬೇಕು, ಬೀಜ ಮಂತ್ರಗಳನ್ನು ಸಿದ್ಧಿಸ್ಕೊಳ್ಬೇಕು ಅಂದರೆ ಇಂತಹ ಅದ್ಭುತ ದಿನಕ್ಕಾಗಿ ಕಾಯ್ತಾ ಇರ್ತಾರೆ ಅಂತಲೇ ಹೇಳಲಾಗುತ್ತೆ ಸ್ನೇಹಿತರೆ. ಯಾಕಂದರೆ ಭಾನುವಾರದ ದಿನ ಅಮಾವಾಸ್ಯೆ ಬರೋದು ತುಂಬ ವಿಶೇಷ ಅಂತ ಹೇಳಲಾಗುತ್ತೆ. ವಿಶೇಷವಾದ ಅಮಾವಾಸ್ಯೆಯ ದಿನ ಈ ದಿನ ನಿಮ್ಮ ಸಮಸ್ಯೆಗಳನ್ನು ದೂರ ಮಾಡ್ಕೊಳ್ಳೋದಕ್ಕೆ ತುಂಬ ಸುಲಭವಾದಂತಹ ಒಂದು ಪರಿಹಾರವನ್ನು ತಿಳಿಸ್ಕೊಡ್ತಾ ಇದ್ದೀನಿ ಸ್ನೇಹಿತರೆ. ಆಲೋವೆರಾದಿಂದ ಮಾಡ್ಕೊಳ್ಳುವಂಥ ಪರಿಹಾರ. ಆಲೋವೆರಾ ಅನ್ನೋದು ಅತ್ಯದ್ಭುತವಾದಂಥದ್ದು, ಭೂಲೋಕದಲ್ಲಿರುವಂಥ ಅದ್ಭುತವಾದಂಥ ಒಂದು ಸಸ್ಯ ಅಂತ ಹೇಳ್ಬೋದು. ದೈವ ವೃಕ್ಷಕ್ಕೆ ಸಮ ಅಂತಲೇ ಹೇಳಲಾಗುತ್ತೆ. ಆಲೋವೆರಾ ಗಿಡದಲ್ಲಿ ಮುಕ್ಕೋಟಿ ದೇವತೆಗಳು ನೆಲೆಯೂರಿರ್ತಾರೆ. ಅದರಲ್ಲೂ ಲಕ್ಷ್ಮಿ, ಸರಸ್ವತಿ ಹಾಗೆಯೇ ಪಾರ್ವತಿ ದೇವಿ ಈ ಒಂದು ಆಲೋವೆರಾ ಗಿಡದಲ್ಲಿ ನೆಲೆಯೂರಿರ್ತಾರೆ ಅಂತಲೇ ಹೇಳಲಾಗುತ್ತೆ ಸ್ನೇಹಿತರೆ. ಹೀಗೆ ಮೂರು ಶಕ್ತಿಗಳಿರುವಂತಹ ಆ ದೇವಿಯರು ಇಲ್ಲಿ ನೆಲೆಸಿರೋದ್ರಿಂದ ಆಲೋವೆರಾ ಯಾವ ಮನೆಯಲ್ಲಿ ಇರುತ್ತೋ ಅಂತಹ ಮನೆಗಳಲ್ಲಿ ಸಮಸ್ಯೆಗಳಿರೋದಿಲ್ಲ, ಗೃಹ ದೋಷಗಳಿರೋದಿಲ್ಲ, ವಾಸ್ತು ದೋಷಗಳಿರೋದಿಲ್ಲ. ಜಾತಕದಲ್ಲಿ ಯಾವುದೇ ರೀತಿಯ ಸಮಸ್ಯೆಗಳಿದ್ರೂ ಕೂಡ ನಿವಾರಣೆಯಾಗತ್ತೆ. ಯಾವುದೇ ರೀತಿಯಂಥ ದುಷ್ಟ ಶಕ್ತಿಗಳು, ಕೆಟ್ಟ ಶಕ್ತಿಗಳು ನಿಮ್ಮ ಮನೆಯಲ್ಲಿತ್ತು, ನೆಗೆಟಿವಿಟಿ ಇತ್ತು, ದಾರಿದ್ರ್ಯ ಇತ್ತು ಅಂದ್ರೂ ಕೂಡ ಅದನ್ನೆಲ್ಲ ದಮನ ಮಾಡಿ ಹೊರಹಾಕುವಂಥ ಶಕ್ತಿ ಈ ಆಲೋವೆರಾಕ್ಕಿದೆ ಸ್ನೇಹಿತರೆ. ಆಲೋವೆರಾ ಅಂತಹ ಒಂದು ಅದ್ಭುತವಾದಂಥ ಒಂದು ಸಸ್ಯ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಯಾವ ಮನೆಯಲ್ಲಿ ಆಲೋವೆರಾ ಇರುತ್ತೋ ಅಂತಹ ಮನೆಯಲ್ಲಿ ಯಾವುದೇ ರೀತಿ ಸಮಸ್ಯೆ ಇರೋದಿಲ್ಲ. ಹಾಗಾಗಿ ಆಲೋವೆರಾವನ್ನು ಪ್ರತಿ ಮನೆಯಲ್ಲೂ ಕೂಡ ಬೆಳೆಸಬೇಕು ಅಂತಲೇ ಹೇಳಲಾಗುತ್ತೆ ಸ್ನೇಹಿತರೆ. ಆಲೋವೆರಾ ಏನಾದರೂ ಇದುವರೆಗೂ ನಿಮ್ಮ ಮನೆಯಲ್ಲಿ ಬೆಳೆಸಿಲ್ಲ ಅಂದರೆ ಈ ಒಂದು ಅಮಾವಾಸ್ಯೆಯ ದಿನ, ಭಾನುವಾರದ ದಿನ ಆಲೋವೆರಾವನ್ನು ತಂದು ಬೆಳೆಸಿ ಸ್ನೇಹಿತರೆ. ಖಂಡಿತವಾಗಿಯೂ ನಿಮ್ಮ ಸಮಸ್ಯೆಗಳೆಲ್ಲ ಸಂಪೂರ್ಣವಾಗಿ ನಿರ್ಮೂಲವಾಗುತ್ತೆ. ಅದೃಷ್ಟ ನಿಮ್ಮನ್ನು ಹುಡುಕಿಕೊಂಡು ಬರುತ್ತೆ, ಹಣದ ವೃದ್ಧಿ ಆಗತ್ತೆ, ಮನೆಯಲ್ಲಿ ಯಾವುದೇ ರೀತಿ ಸಮಸ್ಯೆಗಳಿರೋದಿಲ್ಲ ಸ್ನೇಹಿತರೆ. ಪ್ರತಿ ಮನೆಯಲ್ಲೂ ಒಂದಲ್ಲ ಒಂದು ಸಮಸ್ಯೆ ಇರುತ್ತೆ. ಕೌಟುಂಬಿಕವಾಗಿ ಏನಾದರೂ ಒಂದು ಸಮಸ್ಯೆ ಇರುತ್ತೆ. ಗಂಡ ಹೆಂಡತಿ ನಡುವೆ ದಾಂಪತ್ಯದಲ್ಲಿ ಬಿರುಕುಗಳಿರುತ್ತೆ. ಗಂಡನಿಗೆ ಅನೈತಿಕ ಸಂಬಂಧಗಳಿರ್ಬೋದು, ಅಥವಾ ಏನೋ ಒಂದು ಗಂಡ ಸರಿಯಾಗಿ ಮನೆಯಲ್ಲಿ ದುಡಿದು ತಂದು ಕೊಡದೇ ಇರ್ಬೋದು, ಕುಡ್ಕ ಆಗಿರ್ಬೋದು, ಯಾವುದೇ ರೀತಿ ಜವಾಬ್ದಾರಿಯನ್ನು ತೆಗೆದುಕೊಳ್ಳದೆ ತನ್ನ ಪಾಡಿಗೆ ತಾನು ಇರುವಂತಹ ವ್ಯಕ್ತಿ ಕೂಡ ಆಗಿರ್ಬೋದು. ಈ ರೀತಿ ಎಲ್ಲ ಆಗ್ತಾ ಇರುತ್ತೆ ಅಂತಂದರೆ ಮನೆಯಲ್ಲಿ ಯಾವುದಾದ್ರೂ ದೋಷಗಳಿದ್ದಂಥ ಸಂದರ್ಭದಲ್ಲಿ ಗಂಡ ಹೆಂಡತಿ ನಡುವೆ ದಾಂಪತ್ಯದಲ್ಲಿ ಈ ರೀತಿಯಾದಂಥ ಸಮಸ್ಯೆಗಳು ಬರ್ತಾ ಇರುತ್ತೆ ಸ್ನೇಹಿತರೆ. ಈ ಸಮಸ್ಯೆಗಳು ಕೂಡ ಮನೆಯಲ್ಲಿರುವ ಕೆಟ್ಟ ಶಕ್ತಿಗಳಿಂದನೇ ಆಗಿರುತ್ತೆ. ಹಾಗಾಗಿ ಅದನ್ನೆಲ್ಲ ಹೋಗ್ಲಾಡಿಸ್ಕೊಳ್ಬೇಕು ಅಂದರೆ ಈ ಆಲೋವೆರಾದಿಂದ ಮಾಡ್ಕೊಳ್ಬೋದು. ಇನ್ನು ಏನಾಗುತ್ತೆ ಅಂದರೆ, ವ್ಯಾಪಾರ ವಹಿವಾಟು ಮಾಡ್ತಾ ಇದ್ದೀರಾ, ಏನಾದರೂ ಬಿಸ್ನೆಸ್ ಮಾಡ್ತಾ ಇದ್ದೀರಾ ಅಂದರೆ ಎಷ್ಟೇ ಪ್ರಯತ್ನ ಪಟ್ಟು ಎಷ್ಟೇ ಹಗಲೂ ರಾತ್ರಿ ದುಡಿದ್ರೂ ಕೂಡ ಬಿಸ್ನೆಸ್ಸು ನಿಮ್ಮ ಕೈಗಿಡಿತಾ ಇರೋದಿಲ್ಲ. ಸಾಲ ಆಗ್ತಾ ಇರುತ್ತೆ, ಕಷ್ಟಗಳಾಗ್ತಾ ಇರುತ್ತೆ, ಲಾಸ್ ಮೇಲೆ ಲಾಸ್ ಆಗ್ತಾ ಇರುತ್ತೆ. ಅಂದ್ರೂ ಕೂಡ ಒಂದಷ್ಟು ದಾರಿದ್ರ್ಯ ಇರ್ಬೋದು, ಮನೆಯಲ್ಲಿ ಏನೋ ಒಂದು ಕೆಟ್ಟ ಶಕ್ತಿ ಇರ್ಬೋದು, ಅಥವಾ ಯಾರೋ ನಿಮಗೆ ಆಗದೆ ಇರುವಂಥವ್ರು ನಿಮ್ಮ ಮೇಲೆ ಮಾಟ ಮಂತ್ರ ಪ್ರಯೋಗಗಳನ್ನು ಮಾಡಿರ್ಬೋದು. ವ್ಯಾಪಾರ ಅಂತಂದರೆ ಇನ್ನೊಬ್ಬ ವ್ಯಾಪಾರಿ ನಿಮ್ಮ ಮೇಲೆ ಏನಾದರೂ ಒಂದು ಪ್ರಯೋಗಗಳನ್ನು ಮಾಡಿರ್ಬೋದು ಸ್ನೇಹಿತರೆ. ಇವೆಲ್ಲ ಕಾರಣಗಳಿಂದ ನಿಮ್ಮಲ್ಲಿ ಅಭಿವೃದ್ಧಿ ಕುಂಠಿತವಾಗಿರುತ್ತೆ. ಹಾಗೆ ನಿಮ್ಮ ಕುಟುಂಬದ ಮೇಲೆ ಯಾವುದೇ ಒಂದು ಕೆಟ್ಟ ದೋಷಗಳು ಅಥವಾ ಕೆಟ್ಟ ಶಾಪಗಳಿರ್ಬೋದು, ಕಣ್ಣು ದೃಷ್ಟಿ ನರದೃಷ್ಟಿಗಳಿರ್ಬೋದು, ನಿಮ್ಮ ಏಳಿಗೆಯನ್ನು ಸಹಿಸೋದಿಕ್ಕಾಗದೆ ನಿಮ್ಮ ಮೇಲೆ ಹೊಟ್ಟೆ ಕಿಚ್ಚನ್ನು ಮಾಡಿ ನಿಮ್ಮ ಮೇಲೆ ಕಣ್ದೃಷ್ಟಿ ಬೀರಿದ್ರು ಅಂದ್ರೂ ಕೂಡ ನಿಮ್ಗೆ ಈ ಪ್ರಕಾರದಲ್ಲಿ ಸಮಸ್ಯೆಗಳಾಗ್ತಾ ಇರುತ್ತೆ. ಯಾವುದ್ರಲ್ಲೂ ಅಭಿವೃದ್ಧಿ ಇರಲ್ಲ. ಮಕ್ಕಳ ವಿದ್ಯಾಭ್ಯಾಸದಲ್ಲಿ ಕುಂಠಿತ ಆಗ್ತಿರುತ್ತೆ. ಉದ್ಯೋಗದಲ್ಲಿ ಏನಾದರೂ ನೀವು ಉದ್ಯೋಗ ಹುಡ್ಕೊಂಡು ಓಡಾಡ್ತಾ ಇದ್ದೀರಾ, ಕೆಲಸ ಸಿಗ್ತಾ ಇಲ್ಲ, ಕಷ್ಟ ಆಗ್ತಿದೆ, ತಿನ್ನೋ ಅನ್ನಕ್ಕೂ ಕೂಡ ಕಷ್ಟಪಡುವಂಥ ಪರಿಸ್ಥಿತಿ ಬರ್ತಾ ಇದೆ ಅಂತಂದ್ರೂ ಕೂಡ ಸ್ನೇಹಿತರೆ, ಈ ಪರಿಹಾರ ಅದ್ಭುತವಾಗಿ ಕೆಲಸವನ್ನ ಮಾಡುತ್ತೆ. ಮನೆಯಲ್ಲಿರುವಂಥ ದುಷ್ಟಶಕ್ತಿಗಳನ್ನ ಮನೆಯಿಂದ ಹೊರಹಾಕಿ ಮನೆಯಲ್ಲಿ ಧನಾತ್ಮಕ ಶಕ್ತಿಯನ್ನ ತಂದು ಕೊಡುವಂಥ ಒಂದು ಅದ್ಭುತವಾದಂತಹ ಒಂದು ಗಿಡ ಅಂದರೆ ಅಲೋವೆರಾ. ಅಲೋವೆರಾ ಲಕ್ಷ್ಮೀದೇವಿಗೂ ಕೂಡ ಅತ್ಯಂತ ಪ್ರೀತಿಕರ ಸ್ನೇಹಿತರೆ. ಲಕ್ಷ್ಮಿಯನ್ನ ಅನುಗ್ರಹಿಸ್ಕೊಳ್ಬೇಕು ಅಂದರೆ ಆಲೋವೆರಾದ ತಿರುಳು ಏನಿದೆ ನೋಡಿ, ಆ ತಿರುಳಲ್ಲಿ ನೀವು ಲಕ್ಷ್ಮೀ ದೇವಿಯ ಪ್ರತ್ಯೇಕವಾಗಿ ದೀಪಾರಾಧನೆ ಮಾಡಬೇಕು. ಲಕ್ಷ್ಮೀ ದೇವಿಗೆ ಆ ತಿರುಳು ಏನಿರುತ್ತೆ ನೋಡಿ, ಅದನ್ನು ಸ್ವಲ್ಪ ದೀಪದ ಎಣ್ಣೆಯಲ್ಲಿ ಅಥವಾ ತುಪ್ಪದಲ್ಲಿ ಸ್ವಲ್ಪ ಮಿಶ್ರಣ ಮಾಡಿ ದೀಪವನ್ನು ಬೆಳಗಿಸೋದ್ರಿಂದ ನಿಮ್ಮ ಮನೆಯಲ್ಲಿ ಏನೇ ಆರ್ಥಿಕ ಸಂಬಂಧಿತವಾಗಿ ದಾರಿದ್ರ್ಯ ಉಂಟಾಗಿದ್ರೆ, ಅಂದರೆ ಹಣಕಾಸಿಗೆ ತೊಂದರೆಗಳು, ಪ್ರತ್ಯೇಕವಾಗಿ ಹಣಕ್ಕೆ ಸಮಸ್ಯೆಗಳಾಗ್ತದೆ, ಹಣಕ್ಕೆ ದಾರಿದ್ರ್ಯ ಬರ್ತಾ ಇದೆ ಅಂದರೆ ಆ ದಾರಿದ್ರ್ಯಗಳು ದಮನವಾಗ್ತವೆ. ಆ ದಾರಿದ್ರ್ಯಗಳೆಲ್ಲವೂ ಕೂಡ ಹೊರಟೋಗಿ ಹಣಕಾಸಿನ ವೃದ್ಧಿ ಆಗುತ್ತೆ ಅಂತಲೇ ಹೇಳಲಾಗುತ್ತೆ. ಈ ಒಂದು ಆಲೋವೆರಾದ ಜೆಲ್ಲಿಂದ ಸಾಯಂಕಾಲ ಗೋಧೂಳಿ ಸಮಯದಲ್ಲಿ ಲಕ್ಷ್ಮೀ ದೇವಿಗೆ ದೀಪಾರಾಧನೆ ಮಾಡುವಂಥ ಸಂದರ್ಭದಲ್ಲಿ ತುಪ್ಪ ಅಥವಾ ಎಣ್ಣೆ ಒಳಗಡೆ ಮಿಶ್ರಣ ಮಾಡಿ ದೀಪಾರಾಧನೆಯನ್ನ ಮಾಡ್ಬೋದು ಸ್ನೇಹಿತರೆ. ಅದೇ ರೀತಿಯಲ್ಲಿ ಸ್ನೇಹಿತರೆ, ಮನೆಯಲ್ಲಿ ಯಾವಾಗಲೂ ಕೆಟ್ಟ ಕೆಟ್ಟ ಕನಸುಗಳು ಬೀಳ್ತಾ ಇದೆ, ಮಾನಸಿಕವಾಗಿ ನೆಮ್ಮದಿ ಇಲ್ಲ, ಗಂಡ ಹೆಂಡತಿ ನಡುವೆ ಯಾವಾಗಲೂ ಜಗಳಗಳಾಗ್ತಾ ಇದೆ, ಕುಟುಂಬದಲ್ಲಿ ನೆಮ್ಮದಿಯಾಗಿ ಎಲ್ಲರೂ ಕೂತು ಒಂದು ಊಟ ಮಾಡೋದು ಕೂಡ ಕಷ್ಟ ಆಗ್ತಾ ಇದೆ, ಸಮಸ್ಯೆಗಳ ಮೇಲೆ ಸಮಸ್ಯೆಗಳು ಸರಮಾಲೆ ಆಗಿದೆ, ಅನಾರೋಗ್ಯ ಸಮಸ್ಯೆಗಳು ವಿಪರೀತವಾಗಿದೆ, ಎಷ್ಟೇ ಆಸ್ಪತ್ರೆಗಳಿಗೆ ಹೋಗಿ ತೋರಿಸಿದ್ರೂ ಕೂಡ ಗುಣಮುಖರಾಗ್ತಾ ಇಲ್ಲ, ನೆಮ್ಮದಿ ಅನ್ನೋದೇ ಸಿಗ್ತಾ ಇಲ್ಲ, ಏನು ಮಾಡಬೇಕು ಅಂತ ಗೊತ್ತಾಗ್ತಾ ಇಲ್ಲ, ಇವತ್ತು ತಂದಂಥ ಹಣ ನಾಳೆ ಇರೋದಿಲ್ಲ, ವಿಪರೀತ ಸಾಲ ಬಾಧೆಗಳಾಗ್ತಾ ಇದೆ, ಕೋರ್ಟ್ ಕಚೇರಿ ಅಂತ ಅಲಿತಾ ಇದ್ದೀರಾ, ಕಷ್ಟಗಳ ಮೇಲೆ ಕಷ್ಟ ಬೆನ್ನಟ್ಟಿ ಬರ್ತಾ ಇದೆ, ಈ ಜೀವನ ಬದುಕೋದೇ ಬೇಡಪ್ಪ ಅನ್ನೋಷ್ಟರ ಮಟ್ಟಕ್ಕೆ ನಿಮ್ಮ ಜೀವನ ಹಾಳಾಗಿದೆ ಅಂತಂದರೆ ಅದಕ್ಕೂ ಕೂಡ ಈ ಒಂದು ಕೆಟ್ಟ ಶಕ್ತಿಗಳು, ನರದೃಷ್ಟಿಗಳಾಗಿರ್ಬೋದು, ಮಾಟ ಮಂತ್ರಗಳಾಗಿರ್ಬೋದು, ಏನೇ ಆಗಿರ್ಬೋದು, ಅಥವಾ ಮನೆಯಲ್ಲಿ ಏನಾದರೂ ಒಂದು ವಾಸ್ತು ದೋಷಗಳಿದ್ರೂ ಕೂಡ ಈ ಪ್ರಕಾರದೆಲ್ಲ ಎಲ್ಲ ಆಗ್ತಾ ಇರುತ್ತೆ ಸ್ನೇಹಿತರೆ. ಈಗ ಆಗ್ತಾ ಇದೆ ಅಂತ ಅಂದಾಗ ನೀವು ಎದುರ್ಕೊಂಡು ಕೂತ್ಕೊಂಡ್ರೆ ಸುಮ್ಮನೆ ಏನೂ ಕೂಡ ಪ್ರಯೋಜನ ಇಲ್ಲ. ಇವತ್ತು ನಾನು ತಿಳಿಸ್ಕೊಡುವ ಈ ಪರಿಹಾರವನ್ನು ಮಾಡ್ಕೊಳ್ಳಿ ಸ್ನೇಹಿತರೆ. ಸ್ನೇಹಿತರೆ, ಇದು ಬೇಕಾಗಿರುವಂಥದ್ದು ಒಂದು ಆಲೋವೆರಾ ಬೇಕಾಗುತ್ತೆ. ಆಲೋವೆರಾ ಏನಾದರೂ ಇತ್ತು ನಿಮ್ಮಲ್ಲಿ ಅಕ್ಕಪಕ್ಕದಲ್ಲಿತ್ತು ಅಂದರೆ ಕೇಳಿಸ್ಕೊಳ್ಬೋದು. ನಿಮ್ಮ ಮನೆಯಲ್ಲೇ ಇತ್ತು ಅಂದರೆ ಆಲೋವೆರಾವನ್ನು ಒಂದು ಚಿಕ್ಕದಾಗಿರುವಂಥ ಒಂದು ಆಲೋವೆರಾವನ್ನು ತೆಗೆದುಕೊಂಡು ಅದನ್ನು ಶುಭ್ರವಾಗಿ ಗೊಳಿಸ್ಕೊಳ್ಳಿ. ಅದನ್ನು ತೆಗೆದುಕೊಂಡು ಒಂದು ತಾಮ್ರದ ಪ್ಲೇಟು ಅಥವಾ ಒಂದು ಗಾಜಿನ ಪ್ಲೇಟ್ ಮೇಲೂ ಇಟ್ಕೊಳ್ಳಿ. ಅದಕ್ಕೆ ಅರಿಶಿನ ಕುಂಕುಮ ಶುಭ್ರಗೊಳಿಸ್ಕೊಂಡ ನಂತರ ಅರಿಶಿಣ ಕುಂಕುಮದ ಬೊಟ್ಟುಗಳನ್ನು ಇಡಿ. ಅನಂತರವಾಗಿ ಸ್ನೇಹಿತರೆ, ಒಂದು ಸ್ಪೂನಷ್ಟು ಕಲ್ಲುಪ್ಪನ್ನು ಹಿಡಿ. ಒಂದು ಸ್ಪೂನಷ್ಟು ಕಲ್ಲುಪ್ಪನ್ನು ಇಟ್ಟು ಹಾಗೆಯೇ ಸ್ವಲ್ಪ ಅರಿಶಿಣ, ಸ್ವಲ್ಪ ಕುಂಕುಮ, ಇಷ್ಟೇ ಪದಾರ್ಥ ಬೇಕಾಗಿರೋದು, ಬೇರೆ ಏನು ಬೇಡ. ಇಷ್ಟನ್ನು ಮಾಡ್ಕೊಂಡು ಆ ಪ್ಲೇಟಲ್ಲಿ ಇಟ್ಕೊಂಡು ಯಾವುದಾದ್ರೂ ಒಂದು ಕೆಂಪು ಬಣ್ಣದ ಹೂವನ್ನು ಇಟ್ಬಿಡಿ ಸ್ನೇಹಿತರೆ. ಅದ್ರ ಮೇಲೆ ಇಟ್ಬಿಟ್ಟು ಇದನ್ನ ಏನಿದೆ ಈ ಪ್ಲೇಟನ್ನು ಮನೆಯ ಮೂಲೆ ಮೂಲೆಗಳಿಗೂ ಕೂಡ ತೆಗೆದುಕೊಂಡು ಹೋಗಿ ತೋರಿಸ್ಕೊಂಡು ಬರಬೇಕು ಸ್ನೇಹಿತರೆ. ಎಲ್ಲ ಮೂಲೆ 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 ಕಡೆಗೂ ತೆಗೆದುಕೊಂಡು ಹೋಗಬೇಕು. ಈ ರೀತಿ ಮಾಡೋದ್ರಿಂದ ಮನೆಯಲ್ಲಿ ಏನಾದರೂ ಒಂದು ನೆಗೆಟಿವಿಟಿ ಇತ್ತು, ದುಷ್ಟಶಕ್ತಿಗಳಿತ್ತು ಅಂದರೆ ಎಲ್ಲವನ್ನ ಕೂಡ ಈ ಕಲ್ಲುಪ್ಪು ಎಳೆದಿಟ್ಕೊಳ್ಳುತ್ತೆ. ಕಲ್ಲುಪ್ಪಿಗೆ ಅಂತಹ ಒಂದು ಶಕ್ತಿ ಇದೆ, ಆಲೋವೆರಕ್ಕೂ ಕೂಡ ಅಂತಹ ಒಂದು ಶಕ್ತಿ ಇದೆ. ಆಲೋವೆರಾ ಕೂಡ ಇದನ್ನೆಲ್ಲವನ್ನ ಎಳೆದಿಟ್ಕೊಳ್ಳುತ್ತೆ ಸ್ನೇಹಿತರೆ. ಇದೆಲ್ಲವನ್ನ ಎಳೆದಿಟ್ಕೊಂಡು ಮನೆಯಲ್ಲಿ ಧನಾತ್ಮಕ ಶಕ್ತಿಯನ್ನ ತಂದೊದಗುತ್ತೆ. ಇದನ್ನ ತೆಗೆದುಕೊಂಡು ಎಲ್ಲಾದ್ರೂ ಸಜ್ಜದ ಮೇಲೋ, ಒಂದು ಬೀರು ಮೇಲೋ, ಅಥವಾ ಎಲ್ಲಾದ್ರೂ ಹಾಲಲ್ಲಿ ಎತ್ತರವಾಗಿರುವಂಥ ಜಾಗದಲ್ಲಿ ಯಾರು ಎಳಿದಂಗೆ ಯಾರು ಮುಟ್ಟದಂಗೆ ಮಕ್ಕಳು ಆ ಥರದೊಂದು ಜಾಗ ನೋಡ್ಕೊಂಡು ಅಲ್ಲಿ ಇಟ್ಬಿಡಿ. 48 ಗಂಟೆಗಳ ಕಾಲ ಇಟ್ಬಿಡಿ ಈ ಅಮಾವಾಸ್ಯೆ ದಿನ. ಅಮಾವಾಸ್ಯೆಗೆ ಅತೀಂದ್ರಿಯ ಶಕ್ತಿ ಇದೆ. ಈ ಅಮಾವಾಸ್ಯೆ ದಿನ ಮಾಡ್ಕೊಳ್ಳೋಂಥ ಪರಿಹಾರ ಅದ್ಭುತವಾಗಿ ಕೆಲಸ ಮಾಡುತ್ತೆ. 48 ಗಂಟೆಗಳ ಕಾಲ ಅಲ್ಲಿ ಒಂದು 2 ದಿನ ಅದನ್ನು ಬಿಟ್ಟು ಮೂರನೇ ದಿನಕ್ಕೆ ಅದನ್ನು ತೆಗೆದುಕೊಂಡು ಹೋಗಿ ಎಲ್ಲಾದರೂ ದೂರ ಅದನ್ನು ಬಿಸಾಕ್ ಬರಬೇಕು. ಅಥವಾ ಹರಿಯೋ ನೀರಿತ್ತು ಅಂದರೆ ಅಲ್ಲಿ ನೀವು ಬಿಸಾಕಿದ್ರೆ ಆಯಿತು ಸ್ನೇಹಿತರೆ. ಇಷ್ಟೇ ಸಿಂಪಲ್ಲು ಮಾಡ್ಕೊಳ್ಳಿ. ಖಂಡಿತವಾಗಿಯೂ ನಿಮ್ಮ ಮನೆಯಲ್ಲಿ ವಿಪರೀತವಾದಂಥ ಏಳಿಗೆಯನ್ನು ನೋಡ್ತೀರಾ. ಈ ಒಂದು ತಂತ್ರ ಮಾಡ್ಕೊಂಡ ನಂತರ ನಿಮ್ಮ ಕುಟುಂಬದಲ್ಲಿ ನೆಮ್ಮದಿ ಇರುತ್ತೆ, ಸಂತೋಷ ಇರುತ್ತೆ, ಹಣಕಾಸಿನ ವೃದ್ಧಿ ಆಗುತ್ತೆ, ಆರೋಗ್ಯದಲ್ಲಿ ವೃದ್ಧಿ ಆಗುತ್ತೆ. ಯಾವುದೇ ರೀತಿ ಸಮಸ್ಯೆಗಳು ಜೀವನದಲ್ಲಿ ಇರೋದಿಲ್ಲ. ಈ ಪ್ರಕಾರದಲ್ಲಿ ಈ ಅಮಾವಾಸ್ಯೆ ದಿನ ಮಾಡ್ಕೊಳ್ಳಿ. ಈ ಅಮಾವಾಸ್ಯೆ ದಿನ ನೀವು ಮಾಡ್ಕೊಂಡ್ರಿ ಅಂದರೆ 100% ಫಲಿತಾಂಶ ಸಿಗುತ್ತೆ ಸ್ನೇಹಿತರೆ. ಯಾಕಂದರೆ ಬೇರೆ ದಿನಗಳಲ್ಲಿ ಮಾಡ್ಕೊಳ್ಳೋದಕ್ಕಿಂತ ಅಮಾವಾಸ್ಯೆ ಪೌರ್ಣಮಿ ದಿನಗಳಲ್ಲಿ ಮಾಡ್ಕೊಳ್ಳೋದು, ಅದು ಈ ರೀತಿ ಭಾನುವಾರದ ದಿನ ಬಂದಿರುವಂಥ ಅಮಾವಾಸ್ಯೆ ದಿನ ಮಾಡ್ಕೊಂಡ್ರಿ ಅಂದರೆ ಖಂಡಿತ ನಿಮಗೆ ಉತ್ತಮವಾದ ಫಲಿತಾಂಶ ಸಿಗುತ್ತೆ ಸ್ನೇಹಿತರೆ. ಆಲೋವೆರಾದಿಂದ ಸಾಕಷ್ಟು ರೀತಿಯ ಪರಿಹಾರಗಳನ್ನು ಮಾಡ್ಕೊಳ್ಬೋದು. ಅದರಲ್ಲಿ ಇದು ಒಂದು the best ಪರಿಹಾರ ಅಂತಲೇ ಹೇಳ್ಬೋದು. ಈ ಪರಿಹಾರ ಮಾಡ್ಕೊಂಡು ನೋಡಿ, 100% ರಿಸಲ್ಟ್ ಸಿಗುತ್ತೆ. ಅನಂತರವಾಗಿ ಇದನ್ನು ಪ್ರತಿ ತಿಂಗಳು ಕೂಡ ನೀವು ಮಾಡ್ಕೊಳ್ಬೋದು ಸ್ನೇಹಿತರೆ. ನಿಮಗೆ ಈ ರೀತಿ ಮಾಡ್ಕೊಳ್ತಾ ಹೋಗೋದ್ರಿಂದ ನಿಮ್ಮ ಮನೆಯಲ್ಲಿ ಇನ್ನೂ ಕೂಡ ವೃದ್ಧಿ ಆಗ್ತಾ ಹೋಗುತ್ತೆ. ಒಂದು ಶ್ರೀಮಂತಿಕೆ ಜೀವನ ನಿಮ್ಮದಾಗುತ್ತೆ. ಇದುವರೆಗೆ ಇದ್ದಂಥ ದಾರಿದ್ರ್ಯವೆಲ್ಲ ಸಂಪೂರ್ಣವಾಗಿ ನಿವಾರಣೆ ಆಗುತ್ತೆ. ಈ ಪ್ರಕಾರದಲ್ಲಿ ಮಾಡ್ಕೊಂಡು ನೋಡಿ ಸ್ನೇಹಿತರೆ. ಹಾಗೆ ಇವತ್ತಿನ ಈ ವಿಡಿಯೋ ನಿಮಗೆ ಉಪಯುಕ್ತವಾಗಿದ್ದರೆ ವಿಡಿಯೋಗೆ ಲೈಕ್ ಕೊಟ್ಟು, ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋವನ್ನು ಶೇರ್ ಮಾಡಿ. ಧನ್ಯವಾದಗಳು.